ಅನಂತಾಚಾರ್ಯ ಆದ್ಯ ವಿದ್ಯಾರ್ಥಿ ನಿಲಯ ಅನ್ನುವ ಹೆಸರಿನಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪಿಸಿದರು. ಕಾಲದ ಪ್ರಭಾವಕ್ಕೊಳಗಾಗಿ ಕಟ್ಟಡ ಶಿಥಿಲಗೊಂಡಿದೆ ಹಾಗೂ ಅಲ್ಲಿ ಕಾಲಕ್ಕನುಗುಣವಾಗಿ ವಿದ್ಯಾರ್ಥಿಗಳಿಗೆ ಹೊಸ ಅನುಕೂಲತೆಗಳನ್ನು ಕೂಡ ಕಲ್ಪಿಸಿಕೊಡಬೇಕಾಗಿದೆ. ಹಿಂದಿನ ಕಾಲದಲ್ಲಿ ಬರೀ ಒಂದು ರೂಮ್ ಮಾತ್ರ ಇರ್ತಾ ಇತ್ತು, ಹೆಚ್ಚಿನ ಸೌಕರ್ಯಗಳೇನು ಇರ್ತಾ ಇರಲಿಲ್ಲ. ಈಗಿನ ಕಾಲಕ್ಕೆ ಅನುಗುಣವಾಗಿ ಮಕ್ಕಳಿಗೊಂದು ಲ್ಯಾಪ್ಟಾಪ್ ಇಟ್ಟುಕೊಳ್ಳಿಕ್ಕೆ ಹೀಗೆ ಕೆಲವು ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕಾಗಿದೆ. ಕಟ್ಟಡವನ್ನು ತೆರವುಗೊಳಿಸಿ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಾಗಿದೆ. ಸುಮಾರು ಅಂದಾಜು ವೆಚ್ಚ 4 ಕೋಟಿ ರೂಪಾಯಿಗಳು. ಇದಕ್ಕೆ ಭಕ್ತರಿಂದಲೇ, ಸಮಾಜದ ಭಕ್ತರಿಂದಲೇ ದೇಣಿಗೆ ಸ್ವೀಕರಿಸಬೇಕಾಗಿದೆ. ಈ ನೆಲೆಯಲ್ಲಿ ಅದಕ್ಕೊಂದು ಚಾಲನೆ ನೀಡುವುದಕ್ಕೋಸ್ಕರ ಇವತ್ತು ನಾವು ವಿಜಯಪುರಕ್ಕೆ ಆಗಮಿಸಿದ್ದೇವೆ. ಇವತ್ತು ಹಲವು ಮನೆಗಳನ್ನು ಭೇಟಿ ಮಾಡಿ ಒಂದಿಷ್ಟು ದೇಣಿಗೆಯನ್ನು ಸಂಗ್ರಹಿಸಲಾಗಿದೆ. ನಾಳೆ ದಿವಸ ಕೂಡ ಇದು ನಡೆಯುತ್ತೆ. ಇದೊಂದು ಸಾಂಕೇತಿಕವಾಗಷ್ಟೇ. ಚಾಲನೆ ನಾವು ನೀಡಿದ್ದೇವೆ. ಸಮಾಜದ ಎಲ್ಲ ವಿದ್ಯಾಭಿಮಾನಿಗಳು ಈ ಕಾರ್ಯದಲ್ಲಿ, ದೊಡ್ಡ ಕಾರ್ಯದಲ್ಲಿ ಕೈ ಜೋಡಿಸಬೇಕು. ಈ 50 ವರ್ಷಗಳಲ್ಲಿ ಈ ವಿದ್ಯಾರ್ಥಿ ನಿಲಯದಲ್ಲಿ ನಿಂತು ಕಲಿತು ಹೋಗಿರತಕ್ಕಂತಹ ಹಳೆಯ ವಿದ್ಯಾರ್ಥಿಗಳು, ಇವತ್ತು ಉತ್ತಮ ಸ್ಥಾನದಲ್ಲಿರುವ ಆ ವ್ಯಕ್ತಿಗಳು, ಅವರು ಕೂಡ ಇದರಲ್ಲಿ ಕೈ ಜೋಡಿಸಬೇಕು. ತಾವು ಕಲೀಲಿಕ್ಕೆ, ಉತ್ತಮ ಸ್ಥಾನವನ್ನು ಸಮಾಜದಲ್ಲಿ ಗಳಿಸಲಿಕ್ಕೆ ಅನುವು ಮಾಡಿಕೊಟ್ಟಿರತಕ್ಕಂತಹ ಸಂಸ್ಥೆಯ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಅಂತಹ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಬೇಕು. ಆ ಮೂಲಕ ಆ ಕಟ್ಟಡ ಬಹು ಬೇಗನೆ ನಮ್ಮ ಕಣ್ಣೆದುರು ಹೊಸತಾಗಿ ಮೈತೊಳೆದು ನಿಲ್ಲುವಂತಾಗಬೇಕು ಅಂತ ಆಶಿಸ್ತಾ ಇದ್ದೇವೆ.